ಓಂ ಶಾಂತಿ. ನೀವೆಲ್ಲರೂ ಖುಷಿ ಖುಷಿಯಾಗಿದ್ದೀರಾ? 29.9.2025 ಸಾಕಾರ ಮುರಳಿಯಲ್ಲಿ ಬಾಪ್ದಾದ ಹೇಳುತ್ತಾರೆ, ಮಧುರ ಮಕ್ಕಳೇ, ನಿಮಗೆ ಜ್ಞಾನವೆಂಬ ಮೂರನೇ ಕಣ್ಣನ್ನು ನೀಡಲು ಬಾಬಾ ಬಂದಿದ್ದಾರೆ. ಈ ಕಣ್ಣಿನ ಮೂಲಕವೇ ನೀವು ಸೃಷ್ಟಿಯ ಆದಿ, ಮಧ್ಯ, ಅಂತ್ಯವನ್ನು ನೋಡಲು ಸಾಧ್ಯವಾಗುತ್ತದೆ, ಅಂದರೆ ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಬಾಬಾ ಮಕ್ಕಳನ್ನು, ವಿಶೇಷವಾಗಿ ಹೆಣ್ಣು ಮಕ್ಕಳನ್ನು ಸಿಂಹಿಣಿಯರೆಂದು ಕರೆಯುತ್ತಾರೆ. ಬಾಬಾ ಮೊಟ್ಟಮೊದಲು ಇದನ್ನು ಹೇಳಿದ್ದರು. ಈಗಷ್ಟೇ ಸಿಂಹ ಪೆಣ್ಣೆ ಎಂಬಂತಹ ಹಾಡುಗಳು ಬರುತ್ತಿವೆ, ಆದರೆ ಬಾಬಾ ಆಗಲೇ ಹೇಳಿದ್ದಾರೆ. ಹಾಗಾಗಿ ಸಿಂಹಿಣಿಯರಾದ ಶಕ್ತಿಗಳು ಮಾತ್ರ ಒಂದು ವಿಷಯವನ್ನು ಧೈರ್ಯದಿಂದ ವಿವರಿಸಲು ಸಾಧ್ಯ. ಬೇರೆ ಧರ್ಮದವರಿಗೂ ನೀವು ಏನು ತಿಳಿಸಬೇಕೆಂದರೆ, ದೇವರು ಶಿವಬಾಬಾ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ಅರಿಯಬೇಕೇ ಹೊರತು ಪರಮಾತ್ಮ ಎಂದು ತಿಳಿಯಬಾರದು. ನಿಮ್ಮನ್ನು ಆತ್ಮ ಎಂದು ತಿಳಿದುಕೊಂಡು ಆ ಪರಮಾತ್ಮ ತಂದೆಯನ್ನು ಎಷ್ಟು ನೆನಪಿಸಿಕೊಳ್ಳುತ್ತೀರೋ ಅಷ್ಟು ನಿಮ್ಮ ಪಾಪಗಳು ನಾಶವಾಗುತ್ತವೆ ಮತ್ತು ನೀವು ದೇವರ ಬಳಿ ಅಂದರೆ ಮುಕ್ತಿಧಾಮಕ್ಕೆ ಹೋಗುತ್ತೀರಿ ಎಂದು ಹೇಳಿ. ಆತ್ಮ ಎಂದು ತಿಳಿದು ಪರಮಾತ್ಮನನ್ನು ನೆನೆದರೆ ಮಾತ್ರ ಪಾಪಗಳು ನಾಶವಾಗುತ್ತವೆಯೇ ಹೊರತು ನಿಮ್ಮನ್ನೇ ಪರಮಾತ್ಮ ಎಂದು ತಿಳಿದುಕೊಳ್ಳುವುದರಿಂದ ಪಾಪಗಳು ನಾಶವಾಗುವುದಿಲ್ಲ. ಇದನ್ನು ಬಹಳ ಧೈರ್ಯದಿಂದ ಬಾಬಾರ ಸಿಂಹಿಣಿಯರಾದ ಮಕ್ಕಳು, ನಮ್ಮ ಸಹೋದರಿಯರು ಮಾತ್ರ ವಿವರಿಸಲು ಸಾಧ್ಯ. ಆದರೆ ಅದನ್ನು ವಿವರಿಸಲು ತರಬೇತಿಯೂ ಬೇಕು. ಒಂದು ಹಾಡಿದೆ, ಕಣ್ಣಿಲ್ಲದವರಿಗೆ ದಾರಿ ತೋರು ಪ್ರಭುವೇ, ಅಂದರೆ ಜ್ಞಾನವೆಂಬ ಕಣ್ಣಿಲ್ಲದವರಿಗೆ ದಾರಿ ತೋರು, ಜ್ಞಾನವನ್ನು ನೀಡು ಪ್ರಭುವೇ ಎಂದರ್ಥ. ಮಕ್ಕಳಿಗೆ ಈ ಆಧ್ಯಾತ್ಮಿಕ ನೆನಪಿನ ಯಾತ್ರೆಯು ಕಷ್ಟಕರವೆಂದು ಅನುಭವವಾಗುತ್ತದೆ. ಅದಕ್ಕೆ ಬಾಬಾ ಹೇಳುತ್ತಾರೆ, ಇದು ಕಷ್ಟವೇ. ಭಕ್ತಿ ಮಾರ್ಗದಲ್ಲಿ ಏನೆಲ್ಲಾ ಮಾಡಿದ್ದೀರಿ ಗೊತ್ತೇ? ಮನೆ ಮನೆಗೆ ಅಲೆದಿದ್ದೀರಿ, ದೇವಸ್ಥಾನ ಕುಳಗಳಿಗೆ ಅಲೆದು ಕಠಿಣವಾದ ಹೊಡೆತಗಳನ್ನು ತಿಂದಿದ್ದೀರಿ. ಎಷ್ಟು ಜಪ ತಪ ಯಜ್ಞಗಳನ್ನು ಮಾಡಿದ್ದೀರಿ, ಶಾಸ್ತ್ರಗಳನ್ನು ಓದಿದ್ದೀರಿ. ಆದರೆ ಅದರಿಂದ ಯಾವುದೇ ಪ್ರಗತಿಯಾಗಲಿಲ್ಲ, ಕೆಳಮುಖವಾಗಿಯೇ ಬಂದಿರಿ. ಅದಕ್ಕಾಗಿಯೇ ಅದನ್ನು ಬ್ರಹ್ಮನ ರಾತ್ರಿ ಎಂದು ಹೇಳಲಾಗುತ್ತದೆ. ರಾತ್ರಿಯಲ್ಲಿಯೇ ತಡವರಿಸುತ್ತಾರೆ. ಸರಿಯಾದ ದಾರಿ ತಿಳಿದಿದ್ದರೆ ಯಾಕೆ ತಡವರಿಸುತ್ತಾರೆ? ಹಾಗೆಯೇ ದೇವರನ್ನು ಸೇರಲು, ಸ್ವರ್ಗಕ್ಕೆ ಹೋಗಲು ಸರಿಯಾದ ದಾರಿ ತಿಳಿದಿದ್ದರೆ ಹೀಗೆ ತಡವರಿಸುತ್ತಿರಲಿಲ್ಲ. ಈಗ ದಾರಿ ತಿಳಿಯದ ಕಾರಣದಿಂದಲೇ ಅದನ್ನು ರಾತ್ರಿ ಎಂದು ಹೇಳಲಾಗುತ್ತದೆ. ಬ್ರಹ್ಮನ ರಾತ್ರಿ ಎಂದು ಹೇಳಲಾಗುತ್ತದೆ. ಭಕ್ತಿ ಮಾರ್ಗವು ಅರ್ಧಕಲ್ಪ ರಾತ್ರಿ ಮತ್ತು ಜ್ಞಾನಮಾರ್ಗವು ಅರ್ಧಕಲ್ಪ ಹಗಲು, ಅಂದರೆ ಸತ್ಯಯುಗ ಮತ್ತು ತ್ರೇತಾಯುಗಗಳು ಹಗಲು. ಬ್ರಹ್ಮನ ಹಗಲು, ಬ್ರಹ್ಮನ ರಾತ್ರಿ ಎಂದರೆ ಅಲ್ಲಿ ಬ್ರಹ್ಮ ಮಾತ್ರ ಇರುತ್ತಾರೆ. ಖಂಡಿತವಾಗಿಯೂ ಪ್ರಜಾಪಿತ ಬ್ರಹ್ಮ ಇದ್ದರೆ ಅವರ ಮಕ್ಕಳು ಇರುತ್ತಾರೆ, ಅಂದರೆ ಬ್ರಹ್ಮಕುಮಾರ ಮತ್ತು ಕುಮಾರಿಯರು ಇರುತ್ತಾರೆ. ಇಲ್ಲಿ ಬ್ರಹ್ಮಕುಮಾರ ಕುಮಾರಿಯರಾಗಿರುವವರೇ ಸ್ವರ್ಗದಲ್ಲಿಯೂ ಇರುತ್ತಾರೆ, ನರಕಕ್ಕೂ ಬರುತ್ತಾರೆ ಮತ್ತು ಈಗ ಮತ್ತೆ ಸಂಗಮಯುಗಕ್ಕೂ ಬಂದಿದ್ದಾರೆ. ಈ ವಿಷಯ ಯಾರಿಗೂ ತಿಳಿದಿಲ್ಲ. ಬಾಬಾ ಮಕ್ಕಳಿಗೆ ಜ್ಞಾನದ ಮೂರನೇ ಕಣ್ಣನ್ನು ನೀಡಿ ಸೃಷ್ಟಿಯ ಆದಿ, ಮಧ್ಯ, ಅಂತ್ಯವನ್ನು ತಿಳಿಸುತ್ತಾರೆ. ಅದಕ್ಕಾಗಿ ಜ್ಞಾನವನ್ನು ನೀಡುತ್ತಾರೆ.
ಈಗ ಮಾತ್ರವಲ್ಲ, ಹಿಂದಿನ ಕಲ್ಪದಲ್ಲಿಯೂ ನೀವು ಬ್ರಾಹ್ಮಣರಾಗಿದ್ದಿರಿ, ನಂತರ ದೇವತೆಗಳಾದಿರಿ. ಅದೇ ರೀತಿ ಈಗಲೂ ಖಂಡಿತವಾಗಿಯೂ ಆಗುತ್ತೀರಿ. ನೀವು ಆದಿ ಸನಾತನ ದೇವಿ ದೇವತಾ ಧರ್ಮಕ್ಕೆ ಸೇರಿದವರು. ಸತ್ಯಯುಗ ತ್ರೇತಾಯುಗಗಳಲ್ಲಿ ಪೂಜ್ಯರಾಗುವುದು ನೀವೇ, ದ್ವಾಪರ ಕಲಿಯುಗಗಳಲ್ಲಿ ಪೂಜಾರಿಗಳಾಗುವುದು ನೀವೇ. ಇದನ್ನು ಇಂಗ್ಲಿಷ್ನಲ್ಲಿ ವರ್ಷಿಪ್ ವರ್ದಿ ಮತ್ತು ವರ್ಷಿಪರ್ ಎಂದು ಹೇಳುತ್ತಾರೆ. ಪೂಜ್ಯರೆಂದರೆ ವರ್ಷಿಪ್ ವರ್ದಿ, ಪೂಜಾರಿಗಳೆಂದರೆ ವರ್ಷಿಪರ್. ಅರ್ಧ ಕಲ್ಪದ ನಂತರ ಇಡೀ ಭಾರತವೇ ಪೂಜಾರಿಯಾಗುತ್ತದೆ. ಆದರೆ ಸತ್ಯಯುಗದಲ್ಲಿ ನಾವೇ ಪೂಜ್ಯರಾಗಿದ್ದೆವು, ನಂತರ ನಾವೇ ಪೂಜಾರಿಗಳಾದೆವು ಎಂದು ಈಗ ಆತ್ಮವು ಒಪ್ಪಿಕೊಳ್ಳುತ್ತದೆ. ಹಾಗಾಗಿ ಪೂಜ್ಯ ಸ್ಥಿತಿಯಲ್ಲಿದ್ದ ನಾವೇ ಪೂಜಾರಿಗಳಾಗುತ್ತೇವೆ, ನಂತರ ಮತ್ತೆ ಈ ಸಂಗಮಯುಗದಲ್ಲಿ ಪೂಜ್ಯರಾಗುತ್ತೇವೆ. ಯಾರು ಆಗುವುದು? ಆತ್ಮಗಳು ಮಾತ್ರ ಆಗುತ್ತೇವೆ, ಬಾಬಾ ಅಲ್ಲ. ಬಾಬಾ ಯಾವಾಗಲೂ ಪವಿತ್ರರು, ಪೂಜ್ಯರು. ಆದ್ದರಿಂದ ಅವರು ಎಂದಿಗೂ ಪೂಜಾರಿಯಾಗುವುದಿಲ್ಲ. ಪೂಜ್ಯರಾದ ಪವಿತ್ರರಾದ ದೇವಿ ದೇವತೆಗಳಾಗಿ ನಾವೇ ಇದ್ದೆವು. 84 ಜನ್ಮಗಳನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಮಲಿನರಾಗಿ ಪೂಜಾರಿಗಳಾಗಿದ್ದೇವೆ ಎಂದು ನಾವು ಈಗ ಹೇಳುತ್ತೇವೆ. ಆದಿ ಸನಾತನ ದೇವಿ ದೇವತಾ ಧರ್ಮಕ್ಕೆ ಸೇರಿದ ಭಾರತವಾಸಿಗಳಿಗೆ ಈಗ ತಮ್ಮ ಆ ಉನ್ನತ ಧರ್ಮದ ಬಗ್ಗೆ ಏನೂ ತಿಳಿದಿಲ್ಲ. ಈ ವಿಷಯವನ್ನು ಈಗ ಬಾಬಾ ಹೇಳಿ ತಿಳಿಸುತ್ತಿದ್ದಾರೆ. ಇದನ್ನು ದೇವತಾ ಧರ್ಮಕ್ಕೆ ಸೇರಿದವರು ಮಾತ್ರ ಅರ್ಥಮಾಡಿಕೊಳ್ಳಲು ಸಾಧ್ಯ. ಧರ್ಮಕ್ಕೆ ಸೇರಿದ್ದು ಮತಾಂತರಗೊಂಡು ಬೇರೆ ಧರ್ಮಕ್ಕೆ ಹೋಗಿರುವವರಿಗೆ ಇದು ಬೇಗನೆ ಅರ್ಥವಾಗುತ್ತದೆ ಮತ್ತು ಅವರು ಹಿಂತಿರುಗಿ ಬರುತ್ತಾರೆ, ಏಕೆಂದರೆ ಆ ರೀತಿ ಅನೇಕರು ಮತಾಂತರಗೊಂಡಿದ್ದಾರೆ. ಯಾರು ಶಿವನ ಪೂಜಾರಿಗಳಾಗಿ ದೇವತೆಗಳ ಪೂಜಾರಿಗಳಾಗಿ ಇರುತ್ತಾರೋ ಅವರಿಗೆ ಇದನ್ನು ವಿವರಿಸಿದಾಗ ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಇತರರು ತಾವು ಗೊಂದಲಕ್ಕೊಳಗಾಗಿ ನಮ್ಮನ್ನು ಗೊಂದಲಕ್ಕೀಡು ಮಾಡುತ್ತಾರೆ. ಆದ್ದರಿಂದ ನಮ್ಮ ಧರ್ಮದಿಂದ ಮತಾಂತರಗೊಂಡವರಿಗೆ ಬೇಗನೆ ತಟ್ಟುತ್ತದೆ. ಅವರು ತಕ್ಷಣ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾರೆ. ನಮ್ಮ ಧರ್ಮಕ್ಕೆ ಸೇರದವರಾಗಿದ್ದರೆ ಖಂಡಿತವಾಗಿಯೂ ಒಪ್ಪಿಕೊಳ್ಳುವುದಿಲ್ಲ. ಈಗ ಆರ್ಯ ಸಮಾಜದಿಂದ ಬಾಬಾರ ಮಕ್ಕಳಾಗಿದ್ದಾರೆ, ಸಿಖ್ ಧರ್ಮದಿಂದ ಬಾಬಾರ ಮಕ್ಕಳಾಗಿದ್ದಾರೆ, ಮುಸ್ಲಿಂ ಧರ್ಮ, ಕ್ರೈಸ್ತ ಧರ್ಮ, ಎಲ್ಲಾ ಧರ್ಮಗಳಿಂದಲೂ ಬಂದಿದ್ದಾರೆ. ಅವರೆಲ್ಲರೂ ಯಾರು? ಆದಿ ಸನಾತನ ದೇವಿ ದೇವತಾ ಧರ್ಮದಿಂದ ಮತಾಂತರಗೊಂಡವರು. ಅವರು ಖಂಡಿತವಾಗಿಯೂ ಮತ್ತೆ ನಮ್ಮ ಧರ್ಮಕ್ಕೆ ಬರಲೇಬೇಕು. ಏಕೆಂದರೆ ಕಲ್ಪವೃಕ್ಷದಲ್ಲಿ ಪ್ರತಿಯೊಬ್ಬರಿಗೂ ಪ್ರತ್ಯೇಕ ವಿಭಾಗವಿದೆ. ಮೇಲೆ ಆತ್ಮಗಳ ವೃಕ್ಷವಿದೆಯಲ್ಲವೇ ಪರಮಧಾಮದಲ್ಲಿ, ಅಲ್ಲಿಯೂ ಪ್ರತ್ಯೇಕ ವಿಭಾಗಗಳಿವೆ. ಈಗಲೇ ಬೇರ್ಪಟ್ಟರೆ ಮಾತ್ರ ಮೇಲೆ ಹೋಗಿ ಸರಿಯಾಗಿ ತಮ್ಮ ಸ್ಥಾನದಲ್ಲಿ ಸೇರಿಕೊಳ್ಳಲು ಸಾಧ್ಯ. ಆದರೆ ಆ ಮರದ ಕೊಂಬೆಯಲ್ಲಿರುವವರೆಲ್ಲರೂ ಒಟ್ಟಿಗೆ ಬರುವುದಿಲ್ಲ, ಕ್ರಮಾನುಸಾರವಾಗಿ ಬರುತ್ತಾರೆ. ಇನ್ನೂ ಅನೇಕ ಕೊಂಬೆಗಳು ಹೊರಹೊಮ್ಮುತ್ತಲೇ ಇವೆ, ಹೊಸ ಹೊಸ ಧರ್ಮಗಳು ಬರುತ್ತಲೇ ಇವೆ. ಯಾಕೆ ಅವರೆಲ್ಲರೂ ಅವುಗಳ ಹಿಂದೆ ಹೋಗುತ್ತಾರೆ? ಏಕೆಂದರೆ ಆ ಆತ್ಮವು ಆಗಷ್ಟೇ ಬಂದಿರುವುದರಿಂದ ಅದು ಪವಿತ್ರವಾಗಿರುತ್ತದೆ. ಆದ್ದರಿಂದ ಅವರ ಪ್ರಭಾವವು ಭಯಂಕರವಾಗಿರುತ್ತದೆ. ಈ ಸಮಯದಲ್ಲಿ ಮಾನವ ಸೃಷ್ಟಿ ವೃಕ್ಷದ ಅಡಿಪಾಯವಾದ ದೇವತಾ ಧರ್ಮವೂ ಇಲ್ಲವಾಗಿದೆ. ಈಗ ಮತ್ತೆ ಆ ಅಡಿಪಾಯವನ್ನು ಹಾಕಬೇಕಾಗಿದೆ.
ದೇವತಾ ಧರ್ಮವು ಸ್ಥಾಪನೆಯಾಗುತ್ತಿದೆ. ಇದು ಅತ್ಯುನ್ನತ ಧರ್ಮ, ಏಕೆಂದರೆ ಅಲ್ಲಿ ಕಾಮವೆಂದರೇನು ಎಂಬುದೇ ತಿಳಿದಿರುವುದಿಲ್ಲ. ಅದಕ್ಕಾಗಿಯೇ ಎಲ್ಲರನ್ನೂ ಸಹೋದರ ಸಹೋದರಿಯರಾಗಿ ನೋಡಲು ಕಲಿಯಿರಿ. ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು ಎಂದು ಈಗ ತಿಳಿದುಕೊಂಡಿದ್ದೇವೆ. ಹಾಗಾಗಿ ನಾವೆಲ್ಲರೂ ಸಹೋದರ ಸಹೋದರರು. ನಂತರ ದೇಹದಲ್ಲಿ ಬಂದಾಗ ಸಹೋದರ ಸಹೋದರಿಯರಾಗುತ್ತೇವೆ. ಆ ಹೊಸ ಸೃಷ್ಟಿಯ ಸ್ಥಾಪನೆಯು ಈಗ ನಡೆಯುತ್ತಿದೆ. ಅದರಲ್ಲಿ ಮೊದಲು ಬ್ರಾಹ್ಮಣರು ಬರುತ್ತಾರೆ. ಅವರು ಬ್ರಹ್ಮನ ಮೂಲಕ ಜನಿಸಿದವರು. ಆದ್ದರಿಂದ ಪ್ರಜಾಪಿತ ಬ್ರಹ್ಮ ಬೇಕೇ ಬೇಕು. ಇದನ್ನು ರುದ್ರಜ್ಞಾನ ಯಜ್ಞವೆಂದು ಹೇಳುತ್ತೇವೆ. ದ್ರೌಪದಿಯು ಯಜ್ಞದಿಂದ ಜನಿಸಿದಳು ಎಂದೆಲ್ಲ ಹೇಳಲಾಗುತ್ತದೆಯಲ್ಲವೇ? ಹಾಗೆಯೇ ನಾವು ಆ ಯಜ್ಞದಿಂದ ಜನಿಸಿದ ಬ್ರಾಹ್ಮಣರು. ಯಜ್ಞದಿಂದಲೇ ಜನಿಸುತ್ತೇವೆ ಮತ್ತು ಆ ಯಜ್ಞವನ್ನು ರಕ್ಷಿಸುವುದು ಬ್ರಾಹ್ಮಣರೇ ಮಾಡಬೇಕು. ಅದಕ್ಕೆ ಪ್ರಜಾಪಿತ ಬ್ರಹ್ಮನ ಮಕ್ಕಳು ಬೇಕು. ಆ ಪ್ರಜಾಪಿತ ಬ್ರಹ್ಮನನ್ನೇ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳಲಾಗುತ್ತದೆ. ಬ್ರಾಹ್ಮಣರು ಮೊದಲ ಸ್ಥಾನದಲ್ಲಿರುತ್ತಾರೆ, ದೇವರ ನೇರ ಸೃಷ್ಟಿ. ಇತರ ಧರ್ಮದವರು ಆದಾಮನನ್ನು ದೇವರ ನೇರ ಸೃಷ್ಟಿ ಎಂದು ಒಪ್ಪಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ನೀವು ಪೂಜಾರಿಯಿಂದ ಅಂದರೆ ಭಕ್ತರಿಂದ ಪೂಜ್ಯ ದೇವತೆಗಳಾಗುತ್ತಿದ್ದೀರಿ. ನಿಮ್ಮ ಅತ್ಯದ್ಭುತ ಸ್ಮಾರಕ ದಿಲ್ವಾರಾ ದೇವಸ್ಥಾನವಾಗಿದೆ. ಅಲ್ಲಿ ಕೆಳಗೆ ತಪಸ್ಸು ಮಾಡುತ್ತಿರುವಂತೆ ಮೂರ್ತಿಗಳಿವೆ. ಅದು ನಮ್ಮ ಜಡ ಸ್ಮಾರಕ. ಈಗ ನಾವು ಜೀವಂತವಾಗಿ ಬಾಬಾರ ನೆನಪಿನಲ್ಲಿ ಕುಳಿತಿದ್ದೇವೆ. ರಾಜ್ಯವನ್ನು ಮೇಲೆ ತೋರಿಸಿದ್ದಾರೆ, ಏಕೆಂದರೆ ಕೆಳಗೆ ಇರುವುದರಿಂದ ರಾಜ್ಯವನ್ನು ಬೇರೆ ಎಲ್ಲಿ ತೋರಿಸುವುದು? ಆದರೆ ಈ ದೇವಸ್ಥಾನಗಳೆಲ್ಲವೂ ವಿನಾಶದ ಸಮಯದಲ್ಲಿ ನಾಶವಾಗುತ್ತವೆ. ನಂತರ ಮುಂದಿನ ಕಲ್ಪದಲ್ಲಿ ಭಕ್ತಿಮಾರ್ಗವು ಪ್ರಾರಂಭವಾದಾಗ ಮತ್ತೆ ಇವುಗಳನ್ನು ಕಟ್ಟುತ್ತಾರೆ. ಇದು ಎಷ್ಟು ಅದ್ಭುತವಾದ ವಿಷಯವಲ್ಲವೇ? ನಾವು ಈಗ ರಾಜಯೋಗವನ್ನು ಕಲಿತು ಹೊಸ ಜಗತ್ತಿಗೆ ಹೋಗುತ್ತೇವೆಂದು ನಮಗೆ ಈಗ ತಿಳಿದಿದೆ. ದಿಲ್ವಾರಾ ದೇವಸ್ಥಾನದಲ್ಲಿ ನಮ್ಮ ಜಡ ಸ್ಮಾರಕವಿದೆ, ಆದರೆ ಇಲ್ಲಿ ನೀವು ಜೀವಂತವಾಗಿ ಕುಳಿತಿದ್ದೀರಿ. ಅದು ನಿಮ್ಮ ನಿಖರವಾದ ಸ್ಮಾರಕ. ಸ್ವರ್ಗವನ್ನು ಮೇಲೆ ತೋರಿಸಲು ಕಾರಣವೇನೆಂದರೆ ಅದನ್ನು ಬೇರೆ ಎಲ್ಲಿ ತೋರಿಸಲು ಸಾಧ್ಯ, ಕೆಳಗೆ ತೋರಿಸಲು ಸಾಧ್ಯವಿಲ್ಲ. ಕೆಳಗೆ ತೋರಿಸಿದರೆ ಸ್ವರ್ಗದಲ್ಲಿ ಕುಳಿತು ತಪಸ್ಸು ಮಾಡುತ್ತಿದ್ದಾರೆ ಎಂದಾಗುತ್ತದೆ. ಈಗಾಗಲೇ ಮುಸ್ಲಿಂ ಧರ್ಮದಲ್ಲಿ ಹಾಗೆಯೇ ತಿಳಿದುಕೊಂಡಿದ್ದಾರೆ, ಸ್ವರ್ಗದಲ್ಲಿ ಸದಾ ದೇವರನ್ನು ನೆನಪಿಸಿಕೊಳ್ಳುತ್ತಾರೆಂದು. ಆದರೆ ನಮಗೆ ಗೊತ್ತು, ಅಲ್ಲಿ ದೇವರನ್ನು ನೆನಪಿಸಿಕೊಳ್ಳುವುದಿಲ್ಲ, ದೇವರನ್ನು ನೆನೆದು ಅಲ್ಲಿಗೆ ಹೋಗುತ್ತೇವೆ. ಆದ್ದರಿಂದ ಕೆಳಗೆ ಸ್ವರ್ಗವನ್ನು ತೋರಿಸಿದರೆ ಸರಿಯಾಗುವುದಿಲ್ಲವೆಂದು ಮೇಲೆ ತೋರಿಸಿದ್ದಾರೆ. ಅದು ಸರಿ. ಭಾರತವು ಸ್ವರ್ಗವಾಗಿತ್ತು, ಈಗ ನರಕವಾಗಿದೆ ಎಂದು ಹೇಳಿ. ನಮ್ಮ ಧರ್ಮಕ್ಕೆ ಸೇರಿದವರಾಗಿದ್ದರೆ ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ. ಹಿಂದೂ ಧರ್ಮಕ್ಕೆ ಸೇರಿದ ಅನೇಕರು ಇತರ ಧರ್ಮಗಳಿಗೆ ಮತಾಂತರಗೊಂಡಿದ್ದಾರೆ. ಅವರನ್ನು ಮತ್ತೆ ನಮ್ಮ ಧರ್ಮಕ್ಕೆ ಕರೆತರಲು ಬಹಳಷ್ಟು ಪ್ರಯತ್ನ ಮಾಡಬೇಕಾಗಿದೆ. ನಿಮ್ಮನ್ನು ಆತ್ಮ ಎಂದು ತಿಳಿದು ಬಾಬಾರನ್ನು ಮಾತ್ರ ನೆನಪಿಸಿಕೊಳ್ಳಿ ಎಂದು ಹೇಳಿದರೆ ಸಾಕು, ಬೇರೆ ಏನು ಹೆಚ್ಚಾಗಿ ಮಾತನಾಡಬೇಕಾಗಿಲ್ಲ. ನಮ್ಮ ಧರ್ಮದ ಆತ್ಮನಾಗಿದ್ದರೆ ತಕ್ಷಣ ತಟ್ಟುತ್ತದೆ. ಆದರೆ ಅದಕ್ಕೆ ತರಬೇತಿ ಇರಬೇಕು.
ತರಬೇತಿಯಿಲ್ಲದವರು ಮಾತನಾಡಬಾರದು, ಇಲ್ಲದಿದ್ದರೆ ಬಾಬಾರ ಹೆಸರಿಗೆ ಕೆಟ್ಟ ಹೆಸರು ತರುತ್ತಾರೆ. ಇತರ ಧರ್ಮದವರಿಗೂ ನೀವು ತಿಳಿಸಬೇಕು, ನೀವು ದೇವರ ಬಳಿ ಹೋಗಲು ಬಯಸುತ್ತೀರಲ್ಲವೇ, ಅದಕ್ಕೆ ನಿಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪಿಸಿಕೊಳ್ಳಿ, ನಿಮ್ಮನ್ನು ಪರಮಾತ್ಮ ಎಂದು ತಿಳಿಯಬಾರದು ಎಂದು ಹೇಳಿ. ಇದು ಇತರ ಧರ್ಮಗಳಿಗಿಂತ ಹಿಂದೂ ಧರ್ಮಕ್ಕೆ ಮುಖ್ಯವಾಗಿ ಬೇಕಾಗಿದೆ, ಏಕೆಂದರೆ ಹಿಂದೂಗಳು ತಮ್ಮನ್ನು ತಾವು ದೇವರು ಎಂದು ತಿಳಿದುಕೊಂಡಿದ್ದಾರೆ. ನಿಮ್ಮನ್ನು ಆತ್ಮ ಎಂದು ತಿಳಿದು ಬಾಬಾರನ್ನು ನೆನೆದರೆ ಅನೇಕ ಜನ್ಮಗಳ ಪಾಪಗಳು ನಾಶವಾಗಿ ಮುಕ್ತಿಧಾಮಕ್ಕೆ ಹೋಗುತ್ತೀರಿ. ಈ ಒಂದು ಮನ್ಮನಾಭ ಮಂತ್ರವೇ ನಮಗೆ ಸಾಕು ಎಂದು ಹೇಳಿ. ಇದನ್ನು ಹೇಳಲು ಧೈರ್ಯವೂ ಬೇಕು. ಈ ಸೇವೆಯನ್ನು ಸಿಂಹಿಣಿಯರಾದ ಶಕ್ತಿಗಳು ಮಾತ್ರ ಮಾಡಬಲ್ಲರು. ಸನ್ಯಾಸಿಗಳು ವಿದೇಶಕ್ಕೆ ಹೋಗಿ ವಿದೇಶಿಯರನ್ನು ಪರಿವರ್ತಿಸುತ್ತಾರೆ, ಬನ್ನಿ ನಾವು ನಿಮಗೆ ಆಧ್ಯಾತ್ಮಿಕ ಜ್ಞಾನವನ್ನು ನೀಡುತ್ತೇವೆ ಎಂದು. ಆದರೆ ಅವರಿಗೆ ದೇವರ ಬಗ್ಗೆಯೇ ತಿಳಿದಿರುವುದಿಲ್ಲ. ಅವರು ಬ್ರಹ್ಮತತ್ವವನ್ನೇ ದೇವರೆಂದು ತಿಳಿದು ಅದನ್ನೇ ನೆನೆಯಿರಿ ಎಂದು ಹೇಳಿಬಿಡುತ್ತಾರೆ. ಅದು ಒಂದು ಹಕ್ಕಿಯನ್ನು ಹಿಡಿದು ಪಂಜರದಲ್ಲಿಟ್ಟಂತೆ. ಅದರಿಂದ ಹೊರಗೆ ಬಂದು ಯೋಚಿಸಲು ಅವರಿಗೆ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿಯೇ ನಾವು ಜ್ಞಾನವನ್ನು ಹೇಳಿದರೆ ಅವರಿಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಪ್ರತಿಯೊಂದು ಚಿತ್ರದ ಮೇಲೂ ಶಿವಭಗವಾನುವಾಚ ಎಂದು ಬರೆದಿರಬೇಕು ಎಂದು ಬಾಬಾ ಹೇಳುತ್ತಾರೆ. ಏಕೆಂದರೆ ಈ ಜ್ಞಾನ ನಿಮಗೆ ಎಲ್ಲಿಂದ ಬಂತು ಎಂದು ಕೇಳುತ್ತಾರೆ. ಇದನ್ನು ದೇವರು ಹೇಳುತ್ತಿದ್ದಾನೆ, ನಾವು ಯಾವುದೇ ವೇದವನ್ನು ಓದಿ ಹೇಳುತ್ತಿಲ್ಲ ಎಂದು ಹೇಳಬೇಕು. ಇಂದು ಜಗತ್ತಿನಲ್ಲಿ ಎಲ್ಲರೂ ಅನಾಥರಾಗಿದ್ದಾರೆ. ಏಕೆಂದರೆ ಅವರಿಗೆ ದೇವರ ಪರಿಚಯವಿಲ್ಲ. ಅವರೇ ನಿಜವಾದ ತಾಯಿ ತಂದೆ. ತಾಯಿ ತಂದೆ ಎಂದು ಕರೆಯುತ್ತಾರೆ, ಆದರೆ ಅದರ ಅರ್ಥ ತಿಳಿದು ಕರೆಯುವುದಿಲ್ಲ. ಅಪ್ಪ ಅಮ್ಮ ಯಾರೆಂದು ತಿಳಿಯದಿದ್ದರೆ ಅನಾಥರೇ ತಾನೇ. ನಿಮ್ಮ ಕೃಪೆಯಿಂದ ಅಪಾರ ಸುಖ ಸಿಗುತ್ತದೆ ಎಂದು ಹೇಳುತ್ತಾರೆ, ಆದರೆ ಅದರ ಅರ್ಥ ಅವರಿಗೆ ತಿಳಿದಿದೆ. ಈಗ ನಾನು ಚೆನ್ನಾಗಿರಲು ಕಾರಣವೂ ನೀನೇ, ಮುಂದೆ ಚೆನ್ನಾಗಿರಲು ಕಾರಣವೂ ನೀನೇ ಎಂಬ ಒಂದು ಕ್ರೈಸ್ತ ಗೀತೆ ಇತ್ತೀಚೆಗೆ ಇತ್ತು. ಅದು ವಾಸ್ತವವಾಗಿ ಶಿವಬಾಬಾರ ಮಹಿಮೆ. ಆದರೆ ನಾವು ಈಗ ಚೆನ್ನಾಗಿಲ್ಲ, ಕಲಿಯುಗದಲ್ಲಿ ಎಲ್ಲಿ ಚೆನ್ನಾಗಿದ್ದಾರೆ? ಬಾಬಾ ಸ್ವರ್ಗದ ಅಪಾರ ಸುಖವನ್ನು ನೀಡುತ್ತಾರೆ. ಅದಕ್ಕಾಗಿಯೇ ಈ ಜ್ಞಾನವನ್ನು ನೀಡುತ್ತಾರೆ. ಅದಕ್ಕಾಗಿಯೇ ನಾವು ಪ್ರಯತ್ನಿಸುತ್ತಿದ್ದೇವೆ. ಸ್ವರ್ಗದ ಸುಖವನ್ನು ಪಡೆಯಲು ಪ್ರಯತ್ನಿಸುವವರು ಖಂಡಿತವಾಗಿಯೂ ಪಡೆಯುತ್ತಾರೆ. ಈಗ ಎಲ್ಲರೂ ಅಶುದ್ಧರಾಗಿಯೇ ಇದ್ದಾರೆ. ಶುದ್ಧ ಜಗತ್ತು ಎಂದರೆ ಸ್ವರ್ಗ ಮಾತ್ರ, ಅಲ್ಲಿ ಶುದ್ಧರು ಇರುತ್ತಾರೆ. ಇಲ್ಲಿ ಯಾರೊಬ್ಬರೂ ಶುದ್ಧರು ಸತೋಪ್ರಧಾನರು ಎಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಸತ್ಯಯುಗದಲ್ಲಿ ಸತೋಪ್ರಧಾನರಾಗಿದ್ದ ಅದೇ ದೇವತೆಗಳು ಈಗ ಪುನರ್ಜನ್ಮಗಳನ್ನು ಪಡೆದು ಕಲಿಯುಗದಲ್ಲಿ ತಮೋಪ್ರಧಾನರಾಗಿ ಅಶುದ್ಧರಾಗಿ ಮಲಿನರಾಗಿದ್ದಾರೆ. ಕ್ರಿಸ್ತನ ನಂತರ ಅವನ ಧರ್ಮದವರು ಕ್ರೈಸ್ತರು ಮೇಲಿನಿಂದ ಬರುತ್ತಾರೆ. ಅವರು ಸತೋಪ್ರಧಾನರಾಗಿ ಬರುತ್ತಾರೆ. ಆದರೆ ಅವರು ಲಕ್ಷಾಂತರ ಸಂಖ್ಯೆಯಲ್ಲಿ ಆದಾಗ ಮಾತ್ರ ಸೈನ್ಯವು ಸಿದ್ಧವಾಗುತ್ತದೆ ರಾಜ್ಯಕ್ಕಾಗಿ ಹೋರಾಡಲು. ಕ್ರೈಸ್ತ ಮತ್ತು ಮುಸ್ಲಿಂ ಧರ್ಮಗಳಲ್ಲಿ ಅನ್ಯಾಯವಾಗಿ ರಾಜ್ಯವನ್ನು ಕಬಳಿಸುವಂತೆಯೇ ಇರುತ್ತದೆ, ದೇವರು ಹೇಳಿಕೊಟ್ಟಂತೆ. ಆದರೆ ನಾವು ನಮ್ಮ ರಾಜ್ಯವನ್ನು ನಾವೇ ಸೃಷ್ಟಿಸುತ್ತೇವೆ, ಅವರು ಕಬಳಿಸುತ್ತಾರೆ. ಎಷ್ಟು ದೊಡ್ಡ ವ್ಯತ್ಯಾಸ ನೋಡಿ.
ಅವರು 2,500 ವರ್ಷಗಳ ನಂತರವೇ ಬರುತ್ತಾರೆ. ಆದ್ದರಿಂದ ಅವರಿಗೆ ಸುಖವೂ ಕಡಿಮೆ, ದುಃಖವೂ ಕಡಿಮೆ. ಆದರೆ ನಿಮ್ಮಷ್ಟು ಸುಖ ಯಾರಿಗೂ ಸಿಗಲು ಸಾಧ್ಯವಿಲ್ಲ. ನಮಗೆ ಮುಕ್ಕಾಲು ಪಾಲು ಸುಖ ಸಿಗುತ್ತದೆ. ಅವರು ಸುಖವಾಗಿರುವಾಗ ನಾವು ಸುಖವಾಗಿರುತ್ತೇವೆ. ಅವರು ಬರುವುದಕ್ಕೆ 2150 ವರ್ಷಗಳ ಮೊದಲು ನಾವು ಸುಖವಾಗಿದ್ದೆವು. ಹಾಗಾದರೆ ನಾವು ಎಷ್ಟು ಭಾಗ್ಯಶಾಲಿಗಳು. ನಾವೀಗ ಆ ಸುಖಧಾಮದಲ್ಲಿ ಜನಿಸಲು ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳುತ್ತಿದ್ದೇವೆ. ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಹೊರತುಪಡಿಸಿ ಬೇರೆ ಯಾವುದೇ ಧರ್ಮವು ಸ್ವರ್ಗಕ್ಕೆ ಬರುವುದೇ ಇಲ್ಲ. ಭಾರತವು ಸ್ವರ್ಗವಾಗಿದ್ದಾಗ ಇಡೀ ಕಲ್ಪದಲ್ಲಿ ಭಾರತದಷ್ಟು ಪವಿತ್ರವಾದ ಖಂಡವು ಜಗತ್ತಿನಲ್ಲಿ ಇರಲೇ ಇಲ್ಲ. ಬಾಬಾ ಸಂಗಮಯುಗದಲ್ಲಿ ಬಂದು ಈಶ್ವರೀಯ ರಾಜ್ಯವನ್ನು ಸ್ಥಾಪಿಸುತ್ತಾರೆ. ಸ್ವರ್ಗದಲ್ಲಿ ಯಾವುದೇ ಯುದ್ಧವಾಗಲಿ ಜಗಳವಾಗಲಿ ನಡೆಯುವುದೇ ಇಲ್ಲ. ಯುದ್ಧಗಳು ಬಹಳ ನಂತರ ಪ್ರಾರಂಭವಾಗುತ್ತವೆ. ನರಕದ ಆರಂಭದಲ್ಲಿಯೂ ಅಲ್ಲ, ದ್ವಾಪರಯುಗದ ಕೊನೆಯಲ್ಲಿ ಅಥವಾ ಕಲಿಯುಗದ ಆರಂಭದಲ್ಲಿ. ಆದರೂ ಭಾರತವಾಸಿಗಳು ಆ ಮಟ್ಟಿಗೆ ಜಗಳವಾಡಿದ್ದು ಕಡಿಮೆ. ಇತರರೇ ಹೆಚ್ಚು ಜಗಳವಾಡಿದ್ದು. ಅವರು ತಮ್ಮೊಳಗೆ ಜಗಳವಾಡಿ ಬೇರೆಯಾದರು. ಭಾರತವು ತುಂಡು ತುಂಡಾಗಿತ್ತು. ಅದಕ್ಕೆ ಕಾರಣ ಆಸ್ತಿ ವಿವಾದಗಳಂತಹ ಆಂತರಿಕ ಜಗಳಗಳು. ಹೊರಗೆ ಹೋಗಿ ಕಬಳಿಸುವುದಾಗಲಿ, ದ್ವಾಪರಯುಗದಲ್ಲಿ ಒಬ್ಬರ ಮೇಲೊಬ್ಬರು ದಾಳಿ ಮಾಡಿ ಹೋರಾಡುವುದಾಗಲಿ ಇರಲಿಲ್ಲ. ಈ ಚಿತ್ರಗಳನ್ನು ರಚಿಸಲು ಬಹಳ ಬುದ್ಧಿ ಬೇಕು. ಸ್ವರ್ಗವಾಗಿದ್ದ ಭಾರತವು ಹೇಗೆ ಹೀಗೆ ನರಕವಾಯಿತು ಎಂಬುದನ್ನು ವಿವರಿಸಲು ಬಾಬಾ ಹೇಳುತ್ತಾರೆ, ಪವಿತ್ರತೆ ಎಂದರೆ ಭಾರತವಾಗಿತ್ತು, ಇಂದು ಭಾರತವೆಂದರೆ ಕೊಳಕು ಎಂದು ಜಗತ್ತಿನಾದ್ಯಂತ ಟ್ರೋಲ್ ಮಾಡುತ್ತಾರೆ. ಭಾರತವು ಸದ್ಗತಿಯಲ್ಲಿತ್ತು, ಇಂದು ದುರ್ಗತಿಯಲ್ಲಿದೆ. ಮತ್ತೆ ಭಾರತಕ್ಕೆ ಸದ್ಗತಿಯನ್ನು ನೀಡಲು ದೇವರೇ ಬಂದು ಈ ಜ್ಞಾನವನ್ನು ನೀಡುತ್ತಿದ್ದಾನೆ ಎಂದು ಬರೆಯಿರಿ. ಏಕೆಂದರೆ ಈ ಜ್ಞಾನವು ದೇವರನ್ನು ಹೊರತುಪಡಿಸಿ ಬೇರೆ ಯಾರ ಬಳಿಯೂ ಇಲ್ಲ. ಆತ್ಮಗಳಿಗೆ ಜ್ಞಾನವು ಪರಮಾತ್ಮನ ಬಳಿ ಮಾತ್ರ ಇದೆ. ಬಾಬಾ ಈಗ ಈ ಜ್ಞಾನವನ್ನು ಆತ್ಮಗಳಿಗೆ ನೀಡುತ್ತಾರೆ. ಆದರೆ ಮನುಷ್ಯರು ಮನುಷ್ಯರಿಗೆ ಜ್ಞಾನ ನೀಡುತ್ತಾರೆ. ಮನುಷ್ಯರೆಂದರೆ ಆತ್ಮ ತಾನೇ. ಹಾಗಾದರೆ ವ್ಯತ್ಯಾಸವೇನು? ಈಗ ಮನುಷ್ಯರು ಬೈಬಲ್ ಹೇಳುತ್ತಾರೆ ಅಥವಾ MBBS ಓದುತ್ತಾರೆ. ಅದು ದೇಹ ಮತ್ತು ಆತ್ಮ ಎರಡನ್ನೂ ಸೇರಿಸಿ ಹೇಳುವುದು. ಆ ದೇಹ ಮತ್ತು ಆತ್ಮ ಒಂದಾಗಿರುವವರೆಗೂ ಅದರ ಫಲವನ್ನು ಅವರು ಅನುಭವಿಸಬಹುದು. ಆ ದೇಹವನ್ನು ಬಿಟ್ಟು ಆತ್ಮ ಹೋದರೆ ಆ ಆತ್ಮಕ್ಕೆ ಆ ಫಲ ಬರುವುದಿಲ್ಲ. ಅದಕ್ಕಾಗಿಯೇ ಮನುಷ್ಯರು ಮನುಷ್ಯರಿಗೆ ನೀಡುತ್ತಾರೆ ಎಂದು ಹೇಳಲಾಗುತ್ತದೆ. ಆದರೆ ಬಾಬಾ ಇಲ್ಲಿ ಆತ್ಮಕ್ಕೆ ನೀಡುತ್ತಾರೆ. ಆತ್ಮವು ಯಾವಾಗಲೂ ಇರುತ್ತದೆ. ಆದ್ದರಿಂದ ಬಾಬಾ ನೀಡುವ ಜ್ಞಾನದ ಫಲವು ಆತ್ಮದೊಂದಿಗೆ ಯಾವಾಗಲೂ ಇರುತ್ತದೆ. ಶಾಸ್ತ್ರಗಳನ್ನು ಬರೆಯುವುದು ಮನುಷ್ಯರೇ, ಶಾಸ್ತ್ರಗಳನ್ನು ಓದುವುದು ಮನುಷ್ಯರೇ. ಆದರೆ ನಮಗೆ ಆತ್ಮಗಳ ತಂದೆ ಸ್ವಯಂ ಭಗವಾನನೇ ಬಂದು ಹೇಳಿಕೊಡುತ್ತಾನೆ. ಓದುವುದು ಯಾರು? ಆತ್ಮ. ಹೊರಗಿನ ಜಗತ್ತಿನಲ್ಲಿ ಓದುವವರು, ಬರೆಯುವವರೆಲ್ಲರೂ ಮನುಷ್ಯರು.
ದೇವರು ಶಾಸ್ತ್ರಗಳನ್ನು ಓದಬೇಕಾದ ಅವಶ್ಯಕತೆಯಿಲ್ಲ, ಏಕೆಂದರೆ ಬಾಬಾ ನೀಡುವ ಜ್ಞಾನದ ವಿಸ್ತಾರವೇ ಶಾಸ್ತ್ರ. ಅದರಿಂದ ಯಾರಿಗೂ ಸದ್ಗತಿ ಸಿಗುವುದಿಲ್ಲ. ಶಾಸ್ತ್ರಗಳನ್ನು ಓದುವುದರಿಂದ ಯಾರೂ ಸ್ವರ್ಗಕ್ಕೆ ಹೋಗಲು ಸಾಧ್ಯವಿಲ್ಲ, ಮುಕ್ತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಎಲ್ಲರನ್ನೂ ಕರೆದೊಯ್ಯಲು ಬಾಬಾನೇ ಬರಬೇಕು. ಪರಮಧಾಮಕ್ಕೆ ಕರೆದೊಯ್ಯಲು ಮತ್ತು ಸ್ವರ್ಗಕ್ಕೆ ಕಳುಹಿಸಲು. ಈಗ ಜಗತ್ತಿನಲ್ಲಿ ಕೋಟ್ಯಂತರ ಮನುಷ್ಯರಿದ್ದಾರೆ. ಆದರೆ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಕೇವಲ 9 ಲಕ್ಷ ಮಂದಿ ಮಾತ್ರ ಇದ್ದರು. ಮರವು ತುಂಬಾ ಚಿಕ್ಕದಾಗಿತ್ತು. ಹಾಗಾದರೆ ಉಳಿದವರೆಲ್ಲ ಎಲ್ಲಿಗೆ ಹೋದರು? ಬ್ರಹ್ಮತತ್ವದಲ್ಲಿ ಲೀನವಾದರೆ? ಇಲ್ಲ, ಮುಕ್ತಿಧಾಮದಲ್ಲಿ ಆತ್ಮವು ಆತ್ಮವಾಗಿಯೇ ಇರುತ್ತದೆ. ಅದು ಕರಗಿ ಹೋಗುವುದಿಲ್ಲ, ಏಕೆಂದರೆ ಆತ್ಮವು ಅವಿನಾಶಿ. ಅವರು ದೇವರೊಂದಿಗೆ ಒಂದಾಗುತ್ತಾರೆ, ಅಜನ್ಮ ಸ್ಥಿತಿಯನ್ನು ತಲುಪುತ್ತಾರೆ ಎಂದೆಲ್ಲ ಇಲ್ಲ. ಆತ್ಮವು ನಾಶವಾಗುವುದಿಲ್ಲ. ಅದರಲ್ಲಿ ದಾಖಲಾಗಿರುವ ಅದರ ಅಭಿನಯವು ಎಂದಿಗೂ ನಾಶವಾಗುವುದಿಲ್ಲ. ಆತ್ಮವು ಒಂದು ಸಣ್ಣ ಬಿಂದು, ಕಣ್ಣಿಗೆ ಕಾಣಿಸದ ಸೂಕ್ಷ್ಮ ಜ್ಯೋತಿರ್ಬಿಂದು. ಅದು ನಾಶವಾಗುವುದೂ ಇಲ್ಲ, ಅದರಲ್ಲಿರುವ ಪಾತ್ರವೂ ನಾಶವಾಗುವುದಿಲ್ಲ. ಮಧ್ಯದಲ್ಲಿ ಯಾರೂ ಜ್ಯೋತಿಯಲ್ಲಿ ಜ್ಯೋತಿಯಾಗಿ ಲೀನವಾಗಲು ಸಾಧ್ಯವಿಲ್ಲ. ಎಲ್ಲರೂ ತಮ್ಮ ತಮ್ಮ ಪಾತ್ರವನ್ನು ಕೊನೆಯವರೆಗೂ ಅಭಿನಯಿಸಲೇಬೇಕು. ಮೇಲಿರುವ ಎಲ್ಲಾ ಆತ್ಮಗಳು ಕೆಳಗೆ ಬಂದ ನಂತರ ಬಾಬಾ ಎಲ್ಲರನ್ನೂ ಕರೆದೊಯ್ಯಲು ಬರುತ್ತಾರೆ. ಬಾಬಾರ ಪಾತ್ರವು ಕೊನೆಯಲ್ಲಿ ನಡೆಯುತ್ತದೆ. ಆ ಪಾತ್ರವೇನೆಂದರೆ ಹೊಸ ಪ್ರಪಂಚದ ಸ್ಥಾಪನೆ ಮತ್ತು ಹಳೆಯ ಪ್ರಪಂಚದ ವಿನಾಶವನ್ನು ಮಾಡಿಸುವುದು. ಅದು ನಾಟಕದಲ್ಲಿ ದಾಖಲಾಗಿದೆ. ಆರ್ಯ ಸಮಾಜದವರಿಗೆ ಈ ಜ್ಞಾನವನ್ನು ವಿವರಿಸಿದರೆ ನಮ್ಮ ಧರ್ಮಕ್ಕೆ ಸೇರಿದವರು ಅಲ್ಲಿಯೂ ಇರುತ್ತಾರಲ್ಲವೇ, ಅವರಿಗೆ ಇದು ತಟ್ಟುತ್ತದೆ. ಅವರು ಇದು ಖಂಡಿತವಾಗಿಯೂ ಸತ್ಯ, ದೇವರು ಸರ್ವವ್ಯಾಪಿಯಾಗಿರಲು ಹೇಗೆ ಸಾಧ್ಯ, ಆತನು ಆತ್ಮಗಳ ತಂದೆ, ಆತನಿಂದ ಆಸ್ತಿ ಸಿಗುತ್ತದೆ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ನೀವು ವಿವರಿಸುತ್ತಲೇ ಇರಿ. ನಮ್ಮ ಧರ್ಮಕ್ಕೆ ಸೇರಿದವರಾಗಿದ್ದರೆ ಖಂಡಿತವಾಗಿಯೂ ಬಂದುಬಿಡುತ್ತಾರೆ. ನಮ್ಮ ಕೆಲಸ ವಿವರಿಸುತ್ತಲೇ ಇರುವುದು. ಯೇಸು ಮೀನುಗಾರರನ್ನು ಕರೆದು, ಇಷ್ಟು ದಿನ ಮೀನು ಹಿಡಿದಿರಿ, ಈಗ ಮನುಷ್ಯರನ್ನು ಹಿಡಿಯೋಣ ಬನ್ನಿ ಎಂದು ಹೇಳಿದಂತೆ ನಮ್ಮ ಧರ್ಮದ ಆತ್ಮವು ಗಾಳಕ್ಕೆ ಸಿಕ್ಕಿಕೊಳ್ಳುತ್ತದೆ. ಬಾಬಾ ಪಾವನರಾಗುವ ಯುಕ್ತಿಯನ್ನು ಹೇಳುತ್ತಾರೆ. ನನ್ನನ್ನು ಮಾತ್ರ ನೆನಪಿಸಿಕೊಳ್ಳಿ, ಏಕೆಂದರೆ ನಾನೇ ಪತಿತು ಪಾವನ. ನನ್ನನ್ನು ನೆನೆಯುವುದರಿಂದ ಮಾತ್ರ ನಿಮ್ಮ ಪಾಪಗಳು ನಾಶವಾಗುತ್ತವೆ. ಪಾಪಗಳು ನಾಶವಾಗಿ ಪಾವನರಾದರೆ ಮಾತ್ರ ನೀವು ಮುಕ್ತಿಧಾಮಕ್ಕೆ ಬರಲು ಸಾಧ್ಯ. ಇದನ್ನು ಎಲ್ಲಾ ಧರ್ಮದವರಿಗೂ ಹೇಳಿ, ಏಕೆಂದರೆ ಎಲ್ಲಾ ಧರ್ಮದವರು ಪರಮಧಾಮಕ್ಕೆ ಹೋಗಲೇಬೇಕಲ್ಲವೇ? ದೇಹದ ಎಲ್ಲಾ ಧರ್ಮಗಳನ್ನು ಬಿಟ್ಟು ನಿಮ್ಮನ್ನು ಆತ್ಮ ಎಂದು ತಿಳಿದು ನನ್ನನ್ನು ನೆನೆದರೆ ತಮೋಪ್ರಧಾನ ಸ್ಥಿತಿಯಿಂದ ಸತೋಪ್ರಧಾನರಾಗುತ್ತೀರಿ ಎಂದು ಹೇಳಿ. ದೇಹದ ಎಲ್ಲಾ ಧರ್ಮಗಳೆಂದರೆ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ, ಗುಜರಾತಿ, ಮರಾಠಿ ಎಲ್ಲವನ್ನೂ ಬಿಟ್ಟುಬಿಡಿ. ಕೇವಲ ಆತ್ಮ ಎಂದು ತಿಳಿದು ಅಪ್ಪನನ್ನು ನೆನಪಿಸಿಕೊಳ್ಳಿ. ಇದಕ್ಕೆ ಯೋಗಾಗ್ನಿ ಎಂದು ಹೆಸರು. ಎಲ್ಲರೂ ಅರ್ಥ ಮಾಡಿಕೊಳ್ಳುವುದಿಲ್ಲವಾದ್ದರಿಂದ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು.
ಹಾವು ಸಾಯಬೇಕು, ಕೋಲು ಮುರಿಯಬಾರದು ಎಂಬಂತೆ ಎಚ್ಚರಿಕೆಯಿಂದ ನಮ್ಮ ಧರ್ಮದ ಆತ್ಮವೇ ಎಂದು ಪರೀಕ್ಷಿಸುತ್ತೇವೆ. ಜ್ಞಾನವನ್ನು ನೀಡುವಾಗ ನಮ್ಮ ಧರ್ಮದ ಆತ್ಮನಾಗಿದ್ದರೆ ಕಾಂತಕ್ಕೆ ಕಬ್ಬಿಣ ಅಂಟಿಕೊಂಡಂತೆ ಅಂಟಿಕೊಳ್ಳುತ್ತಾರೆ. ಬಾಬಾ ಹೇಳುತ್ತಾರೆ, ಪತಿತು ಪಾವನನು ನಾನೊಬ್ಬನೇ, ನೀವೆಲ್ಲರೂ ಈಗ ಮಲಿನರಾಗಿದ್ದೀರಿ. ಪಾವನರಾಗದೆ ಸ್ವರ್ಗವಿರಲಿ ಮುಕ್ತಿಧಾಮಕ್ಕೂ ಬರಲು ಸಾಧ್ಯವಿಲ್ಲ. ಅಂದರೆ ಎಲ್ಲರೂ ಮುಕ್ತಿಧಾಮಕ್ಕೆ ಹೋಗಲೇಬೇಕು, ಹಾಗಾಗಿ ಪಾವನರಾಗಲೇಬೇಕು. ನೀವಾಗಿ ಬಾಬಾರನ್ನು ನೆನೆದು ಪಾವನರಾಗುತ್ತೀರೋ ಅಥವಾ ಶಿಕ್ಷೆ ಅನುಭವಿಸಿ ಪಾವನರಾಗುತ್ತೀರೋ ಎಂಬುದು ನಿಮ್ಮ ಕೈಯಲ್ಲಿದೆ. ಇದರೊಂದಿಗೆ ಸೃಷ್ಟಿಯ ಆದಿ, ಮಧ್ಯ, ಅಂತ್ಯದ ಬಗ್ಗೆಯೂ ತಿಳಿದುಕೊಳ್ಳಬೇಕು. ಅದನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳುವುದರಿಂದ ಉನ್ನತ ಪದವಿಯನ್ನು ಪಡೆಯುತ್ತೀರಿ. ಸ್ವಲ್ಪ ಭಕ್ತಿ ಮಾಡಿದ್ದರೆ ಈ ಜ್ಞಾನವು ಸ್ವಲ್ಪವೇ ಅರ್ಥವಾಗುತ್ತದೆ. ಹೆಚ್ಚು ಭಕ್ತಿ ಮಾಡಿದ್ದರೆ ಹೆಚ್ಚು ಅರ್ಥ ಮಾಡಿಕೊಳ್ಳುತ್ತಾರೆ. ಅದನ್ನು ನೋಡಿ ಅವರು ಎಷ್ಟು ಭಕ್ತಿ ಮಾಡಿದ್ದಾರೆಂದು ನಾವು ತಿಳಿದುಕೊಳ್ಳಬಹುದು. ಅಂದರೆ ಆರಂಭದಲ್ಲಿ ಬಂದಿದ್ದರೆ ಆರಂಭದಿಂದಲೇ ಭಕ್ತಿ ಮಾಡಿರುತ್ತಾರೆ, ಆಗ ಈಗಲೂ ಹೆಚ್ಚು ಅರ್ಥವಾಗುತ್ತದೆ. ಆದರೆ ನಾವು ಕೊನೆಯಲ್ಲಿ ಬಂದಿದ್ದೇವಲ್ಲ, ಹಾಗಾದರೆ ನಾವು ಕಡಿಮೆ ಭಕ್ತಿ ಮಾಡಿದ್ದೇವೆಯೇ? ಸ್ವರ್ಗದಲ್ಲಿ ಉನ್ನತ ಪದವಿ ಪಡೆಯುವುದಿಲ್ಲವೇ? ಅದಕ್ಕೆ ಬಾಬಾ ಒಂದು ಸಂಕೇತವನ್ನು ನೀಡುತ್ತಾರೆ. ಕೊನೆಯಲ್ಲಿ ಬರುವವರು ವೇಗವಾಗಿ ಹೋಗಿ ಮೊದಲಿಗರಾಗಬಹುದು. ಇದರರ್ಥ ನಾವು ಹಿಂದಿನ ಜನ್ಮದಲ್ಲಿ ಬಾಬಾರ ಮಗುವಾಗಿದ್ದು ಮತ್ತೆ ಬಂದಿರಬಹುದು. ಆದರೆ ಈ ವಿಷಯವನ್ನು ಆಗ ಯಾಕೆ ಹೇಳಲಿಲ್ಲ? ಹೇಳಿದ್ದರೆ ಅವರು ಅಸಡ್ಡೆ ಮಾಡುತ್ತಿದ್ದರು, ನಮಗೆ ಇನ್ನೊಂದು ಜನ್ಮವಿದೆ ಎಂದು. ಆದರೆ ಈಗ ಖಚಿತವಾಗಿ ಇದು ಕೊನೆಯ ಜನ್ಮ, ಅದಕ್ಕಾಗಿಯೇ ಬಾಬಾ ಹೇಳಲಿಲ್ಲ. ಬಾಬಾ ಏನು ವಿವರಿಸುತ್ತಾರೋ ಅದನ್ನು ಧಾರಣೆ ಮಾಡಬೇಕು, ನಡತೆಯಲ್ಲಿ ತರಬೇಕು, ನಿಮ್ಮ ಗುಣವನ್ನಾಗಿ ಮಾಡಿಕೊಳ್ಳಬೇಕು. ಇದೆಲ್ಲವೂ ವಾನಪ್ರಸ್ಥರಿಗೆ ಅಂದರೆ 60 ವರ್ಷ ಮೇಲ್ಪಟ್ಟವರಿಗೆ ಬಹಳ ಸುಲಭ. ಏಕೆಂದರೆ ಅವರು ಎಲ್ಲ ಕರ್ತವ್ಯಗಳನ್ನು ಮುಗಿಸಿ ಸಂಸಾರದ ವ್ಯವಹಾರಗಳಿಂದ ದೂರವಿರುತ್ತಾರೆ. ಆಗಲೇ ಅವರು ಗುರುಗಳನ್ನು ಹುಡುಕಿಕೊಂಡು ಹೋಗುತ್ತಾರೆ, ಆಧ್ಯಾತ್ಮದ ಮೇಲೆ ಹೆಚ್ಚು ಆಸಕ್ತಿ ಬರುತ್ತದೆ. ಆದರೆ ಈಗ ಚಿಕ್ಕ ವಯಸ್ಸಿನಲ್ಲೇ ಮಗುವಿಗೆ ಗುರುವನ್ನು ನೇಮಿಸುತ್ತಾರೆ. ಆದರೆ ಕ್ರಮವೆಂದರೆ ಮೊದಲು ತಂದೆ, ನಂತರ ಶಿಕ್ಷಕ, 60 ವರ್ಷಗಳ ನಂತರ ಗುರು. ಆದರೂ ಸದ್ಗತಿಯನ್ನು ನೀಡುವವನು ಒಬ್ಬ ಶಿವತಂದೆ ಮಾತ್ರ. ಉಳಿದ ಗುರುಗಳು ಸದ್ಗತಿಯನ್ನು ನೀಡುವುದಿಲ್ಲ. ಅವರು ಹಣ ಸಂಪಾದಿಸುವ ಯುಕ್ತಿಗಳಷ್ಟೇ. ಅವರು ನೀಡುವ ಮಂತ್ರದಿಂದ ಕೊಡುವವರಿಗೆ ಮಾತ್ರ ಲಾಭ, ಹಣ ಸಂಪಾದಿಸಬಹುದು. ಅದನ್ನು ತೆಗೆದುಕೊಳ್ಳುವವರಿಗೆ ಯಾವುದೇ ಲಾಭವಿಲ್ಲ. ಎಲ್ಲರಿಗೂ ಸದ್ಗತಿ ನೀಡುವ ಸದ್ಗುರು ಒಬ್ಬನೇ ಶಿವಬಾಬಾ. ಅವರು ಹೇಳುತ್ತಾರೆ, ನಾನು ಎಲ್ಲಾ ವೇದಶಾಸ್ತ್ರಗಳ ಸಾರವನ್ನು ವಿವರಿಸುತ್ತೇನೆ, ವಿಸ್ತಾರವೂ ಬೇಕಾಗಿಲ್ಲ. ಆ ವೇದಗಳಲ್ಲಿನ ಸಾರ ಇಷ್ಟೇ, ಉಳಿದದ್ದೆಲ್ಲ ಸಾರವಿಲ್ಲದ ವಿಷಯಗಳು. ಏಕೆಂದರೆ ಈ ಸಾರದಿಂದ ಬಂದ ವಿಸ್ತಾರವೇ ವೇದಗಳು. ಅವೆಲ್ಲವೂ ಭಕ್ತಿ ಮಾರ್ಗದ ಸಾಧನಗಳು. ಅದನ್ನು ಓದಿ ಓದಿ ನಾವು ಏಣಿಯಲ್ಲಿ ಕೆಳಗೆ ಇಳಿದು ಬಂದಿದ್ದೇವೆಯೇ ಹೊರತು ಮೇಲೆ ಏರಲು ಸಾಧ್ಯವಾಗಿಲ್ಲ. ಜ್ಞಾನ, ಭಕ್ತಿ, ನಂತರ ಭಕ್ತಿಯ ಮೇಲೆ ವೈರಾಗ್ಯ. ಈಗ ಬಾಬಾ ಜ್ಞಾನವನ್ನು ನೀಡುತ್ತಾರೆ. ಜನಮಾರ್ಗವು ಸ್ವರ್ಗದಲ್ಲಿದೆ, ಭಕ್ತಿ ಮಾರ್ಗವು ನರಕದಲ್ಲಿದೆ.
ಈಗ ನಾವು ಭಕ್ತಿಯಿಂದ ಬಿಡುಗಡೆಯಾಗುತ್ತಿದ್ದೇವೆ. ಈ ಸಂಗಮಯುಗದಲ್ಲಿಯೇ ವೈರಾಗ್ಯ ಬರುತ್ತದೆ. ಕ್ರೈಸ್ತ, ಮುಸ್ಲಿಂ ಧರ್ಮಗಳಲ್ಲಿ ವಿಗ್ರಹಾರಾಧನೆ ಬೇಡ ಎನ್ನುವುದು ಇಲ್ಲಿ ನಾವು ವೈರಾಗ್ಯದಿಂದಿರುವುದರ ಸ್ಮಾರಕವಾಗಿದೆ. ಆದರೆ ಅವರು ಮಾಡುವುದು ಭಕ್ತಿಯೇ. ಯಾವಾಗ ನಮಗೆ ನಿಜವಾಗಿಯೂ ಜ್ಞಾನ ಸಿಗುತ್ತದೆಯೋ ಆಗಲೇ ಭಕ್ತಿಯ ಮೇಲೆ ವೈರಾಗ್ಯ ಬರುತ್ತದೆ. ಈ ಹಳೆಯ ಪ್ರಪಂಚದ ಮೇಲೆ ನಮಗೆ ವೈರಾಗ್ಯ ಬರುತ್ತದೆ. ಆದರೆ ಪ್ರಪಂಚವನ್ನು ಬಿಟ್ಟು ಹೋಗುವ ವಿಷಯವೇನಲ್ಲ, ಈ ಪ್ರಪಂಚವು ನಾಶವಾಗಲಿದೆ ಎಂದು ನಮಗೆ ತಿಳಿದಿದೆ. ಆದ್ದರಿಂದ ಬುದ್ಧಿಯಿಂದ ಈ ಅಪಾರ ಪ್ರಪಂಚವನ್ನು ಸನ್ಯಾಸ ಮಾಡುತ್ತೇವೆ, ಅದರ ಮೇಲೆ ಇಲ್ಲದೆ ಇರುತ್ತೇವೆ. ಸ್ವರ್ಗಕ್ಕೆ ಹೋಗಬೇಕೆಂದರೆ ಅದನ್ನೇ ನೆನಪಿಸಿಕೊಳ್ಳುತ್ತಿರಬೇಕು. ಇದು ಒಂದು ಜೈಲು, ರಾವಣನ ಜೈಲು. ಜೈಲಿನಲ್ಲಿರುವವರಿಗೆ ಹೊರಗೆ ಬರಬೇಕೆಂದು ಅನಿಸುತ್ತದೆ. ಆ ರೀತಿ ನಮಗೆ ಅನಿಸಬೇಕು. ಆದರೆ ಇಲ್ಲಿಂದ ತಪ್ಪಿಸಿಕೊಂಡು ಪರಮಧಾಮ ಮನೆಗೆ ಹೋಗಬೇಕೆಂದರೆ ಪಾವನರಾಗದೆ ಹೋಗಲು ಸಾಧ್ಯವಿಲ್ಲ. ಪಾವನರಾಗಲು ಒಂದೇ ದಾರಿ, ನೆನಪಿನ ಯಾತ್ರೆ. ಅದನ್ನು ಕಲಿಸಲು ಬಾಬಾ ಬರುತ್ತಾರೆ. ಭಾರತದಲ್ಲಿ ರಕ್ತದ ನದಿಗಳು ಹರಿಯಲಿವೆ, ಅದರ ನಂತರ ಹಾಲಿನ ನದಿಗಳು ಹರಿಯುತ್ತವೆ. ಅದಕ್ಕಾಗಿಯೇ ವಿಷ್ಣುವನ್ನು ಕ್ಷೀರಸಾಗರದಲ್ಲಿ ತೋರಿಸಿದ್ದಾರೆ. ರಕ್ತದ ನದಿ ಹರಿದ ನಂತರ ಕ್ಷೀರಸಾಗರ ಬರುತ್ತದೆ, ಅಲ್ಲಿ ವಿಷ್ಣು ಇರುತ್ತಾನೆ. ಅದನ್ನೇ ನಾವು ಸ್ವರ್ಗವನ್ನು ಕ್ಷೀರಸಾಗರ ಎನ್ನುತ್ತೇವೆ. ಈ ಕೊನೆಯ ಸಮಯದ ಮೂರನೇ ಮಹಾಯುದ್ಧದ ಮೂಲಕವೇ ಮುಕ್ತಿ ಜೀವನ್ಮುಕ್ತಿಗಾಗಿ ದ್ವಾರವು ತೆರೆಯುತ್ತದೆ. ಎಲ್ಲಾ ಆತ್ಮಗಳು ಮೇಲೆ ಹೋಗುತ್ತವೆ. ಮಕ್ಕಳು ಎಷ್ಟರ ಮಟ್ಟಿಗೆ ಈ ನೆನಪಿನ ಯಾತ್ರೆಯಲ್ಲಿ ದೈವಿಗುಣ ಧಾರಣೆಯಲ್ಲಿ ಮುಂದೆ ಹೋಗುತ್ತೀರೋ ಅಷ್ಟರ ಮಟ್ಟಿಗೆ ಶಬ್ದವು ಹೊರಹೊಮ್ಮುತ್ತಲೇ ಇರುತ್ತದೆ. ಅಂದರೆ ದೇವರು ಬಂದಿದ್ದಾನೆ ಎಂಬ ಸುದ್ದಿ ಹರಡಲು ಆರಂಭವಾಗುತ್ತದೆ. ಯುದ್ಧವು ಆರಂಭವಾದಂತೆಯೇ ಇದೆ. ಒಂದು ಸಣ್ಣ ಕೋಪವನ್ನು ಪ್ರಚೋದಿಸುವ ಮಾತು ಬಂದರೆ ಸಾಕು. ಹಿಂದೆ ಆ ರೀತಿ ಏನೋ ಒಂದು ನಡೆದು ಒಂದು ಮಾತಿನಿಂದ ಎಷ್ಟು ದೊಡ್ಡ ವಿಷಯವಾಯಿತು. ಎಲ್ಲಾ ಕಡೆಯೂ ಬಾಯಿ ಬಿಡುವುದರಿಂದಲೇ ಸಮಸ್ಯೆಗಳು ನಡೆಯುತ್ತವೆ. ಇದರಿಂದ ಯುದ್ಧ ನಡೆಯುತ್ತದೆ ಎಂದು ಅವರು ಅರ್ಥ ಮಾಡಿಕೊಂಡಿದ್ದಾರೆ. ಯುದ್ಧ ನಡೆಯುತ್ತಲೇ ಇದೆ. ಯುದ್ಧ ಮಾಡಲು ಒಬ್ಬರಿಗೊಬ್ಬರು ಸಹಾಯವನ್ನು ಮಾಡುತ್ತಾರೆ. ನಿಮಗೂ ಹೊಸ ಪ್ರಪಂಚ ಬೇಕಲ್ಲವೇ? ಆದ್ದರಿಂದ ಹಳೆಯ ಪ್ರಪಂಚವು ಖಂಡಿತವಾಗಿಯೂ ನಾಶವಾಗಲೇಬೇಕು. ಅದರಲ್ಲಿಯೂ ಒಳ್ಳೆಯದನ್ನು ನೋಡಿ, ಆದರೆ ನಮಗೂ ಇದಕ್ಕೂ ಸಂಬಂಧವಿಲ್ಲ, ದೂರವಿರಬೇಕು. ಒಳ್ಳೆಯದು. ಓಂ ಶಾಂತಿ. ಅದ್ಭುತವಾದ ಮುರಳಿಯನ್ನು ನೀಡಿದ ಪ್ರೀತಿಯ ತಾಯಿ ತಂದೆಗೆ ಪ್ರೀತಿಯ ನೆನಪುಗಳು ಮತ್ತು ಶುಭೋದಯ. ಈ ಹಳೆಯ ಪ್ರಪಂಚವು ಈಗ ಮುಗಿಯಲಿದೆ ಎಂದು ನಮಗೆ ತಿಳಿದಿದೆ. ಆದ್ದರಿಂದ ಅದಕ್ಕೂ ಮೊದಲೇ ಹಳೆಯ ಪ್ರಪಂಚವನ್ನು ಬುದ್ಧಿಯಿಂದ ಮರೆಯಬೇಕು, ಸನ್ಯಾಸ ಮಾಡಬೇಕು. ನಿರ್ವಾಣಧಾಮವೆಂದು ಹೇಳಲಾಗುವ ನಮ್ಮ ಮನೆ ಪರಮಧಾಮಕ್ಕೆ ಹೋಗಲು ಸಂಪೂರ್ಣ ಪಾವನರಾಗಬೇಕು. ಸೃಷ್ಟಿಯ ಆದಿ, ಮಧ್ಯ, ಅಂತ್ಯದ ಬಗ್ಗೆ ತಿಳಿದುಕೊಂಡು ಉನ್ನತ ಪದವಿಯನ್ನು ಪಡೆಯಬೇಕು. ವರದಾನ: ಯಾವುದೇ ಆತ್ಮಕ್ಕೆ ಪ್ರಾಪ್ತಿಯ ಅನುಭವ ಮಾಡಿಸುವ ಯಥಾರ್ಥ ಸೇವಾದಾರಿಯಾಗಿ. ವಿವರಣೆ: ನಿಜವಾದ ಸೇವಾಭಾವನೆ ಎಂದರೆ ಪ್ರತಿಯೊಂದು ಆತ್ಮಕ್ಕೂ ಒಳ್ಳೆಯದಾಗಲಿ ಎಂಬ ಶುಭಭಾವನೆ, ಶ್ರೇಷ್ಠ ಸಂಕಲ್ಪವನ್ನು ಇಟ್ಟುಕೊಳ್ಳುವುದು. ಇದುವೇ ಸೇವೆಯ ಭಾವನೆ.
ಈ ಭಾವನೆಯೊಂದಿಗೆ ಸೇವೆ ಮಾಡಬೇಕು. ಸೇವಾಭಾವನೆ ಎಂದರೆ ಅವರವರ ಭಾವನೆಗೆ ತಕ್ಕಂತೆ ಫಲವನ್ನು ನೀಡುವುದು ಎಂದರ್ಥ. ನಮ್ಮ ಧರ್ಮದ ಆತ್ಮನಾಗಿದ್ದರೆ ಜೀವನ್ಮುಕ್ತಿ, ಇಲ್ಲದಿದ್ದರೆ ಮುಕ್ತಿ. ಇದನ್ನು ನೀಡಬೇಕು. ಸೇವೆ ಎಂದರೆ ಯಾವುದೇ ಆತ್ಮಕ್ಕೆ ಪ್ರಾಪ್ತಿ ಎಂಬ ಫಲವನ್ನು ಅನುಭವ ಮಾಡಿಸುವುದೇ ಆಗಿದೆ. ಈ ರೀತಿಯ ಸೇವೆಯಲ್ಲಿ ತಪಸ್ಸು ಕೂಡಿದೆ. ಏಕೆಂದರೆ ಸಂಕಲ್ಪದ ಶಕ್ತಿಯ ಮೂಲಕವೇ ಪ್ರಾಪ್ತಿಯನ್ನು ಫಲವಾಗಿ ಅನುಭವ ಮಾಡಿಸುತ್ತೀರಿ. ಅದಕ್ಕೆ ಬಾಬಾರ ನೆನಪು ಬಹಳ ಮುಖ್ಯ. ಆದ್ದರಿಂದ ಈ ಸೇವೆಯಲ್ಲಿ ತಪಸ್ಸು ಅಂದರೆ ಯೋಗವು ಜೊತೆಗಿರುತ್ತದೆ. ಎಲ್ಲಿ ಈ ಯಥಾರ್ಥವಾದ ಸೇವಾಭಾವನೆ ಇರುತ್ತದೆಯೋ ಅಲ್ಲಿ ಸೇವೆ ಬೇರೆ, ತಪಸ್ಸು ಬೇರೆ ಎಂದು ಪ್ರತ್ಯೇಕವಾಗಿರುವುದಿಲ್ಲ, ಎರಡೂ ಒಂದಾಗಿರುತ್ತವೆ. ಯಾವ ಸೇವೆಯಲ್ಲಿ ತ್ಯಾಗ, ತಪಸ್ಸು ಇರುವುದಿಲ್ಲವೋ ಅದು ಕೇವಲ ಹೆಸರಿಗೆ ಸೇಯೇ ಹೊರತು ನಿಜವಾದ ಸೇವೆಯಲ್ಲ. ತ್ಯಾಗ, ತಪಸ್ಸು, ಸೇವೆ ಮೂರು ಒಂದಾಗಿರಬೇಕು. ಆಗಲೇ ನಿಜವಾದ ಸೇವಾದಾರಿ ಎಂದು ಹೇಳಲು ಸಾಧ್ಯ. ಹಾಗಾಗಿ ಆಗಿರಿ. ಸ್ಲೋಗನ್: ವಿನಮ್ರತೆ, ತಾಳ್ಮೆ ಮತ್ತು ಧೈರ್ಯ ಒಂದಾಗಿ ಸೇರಿದರೆ ಕ್ರೋಧದ ಅಗ್ನಿಯು ಶಾಂತವಾಗುತ್ತದೆ. ಧೈರ್ಯವೂ ಇರಬೇಕು, ವಿನಮ್ರತೆಯೂ ಇರಬೇಕು, ಎರಡೂ ಸಮಾನವಾಗಿರಬೇಕು. ವಿನಮ್ರತೆ ಇಲ್ಲದ ಧೈರ್ಯವು ಅಹಂಕಾರವಾಗುತ್ತದೆ, ಅದು ಮತ್ತಷ್ಟು ಕ್ರೋಧವನ್ನು ಪ್ರಚೋದಿಸುತ್ತದೆ. ಕ್ರೋಧದ ಅಗ್ನಿಯನ್ನು ನಂದಿಸಲು ವಿನಮ್ರತೆ ಬಹಳ ಮುಖ್ಯ. ಬಾಬಾರ ನೆನಪಿನ ಅಗ್ನಿಯನ್ನು ಹೊತ್ತಿಸಿ ಯೋಗವನ್ನು ಜ್ವಾಲಾ ಸ್ವರೂಪವನ್ನಾಗಿ ಮಾಡಿ. ಈಗ ಭಯರಹಿತ ಜ್ವಾಲಾಮುಖಿಯಾಗಿ ಪ್ರಕೃತಿ ಮತ್ತು ಆತ್ಮಗಳಲ್ಲಿರುವ ಕೀಳು ಗುಣಗಳನ್ನು ಭಸ್ಮ ಮಾಡಿ. ಬಾಬಾರ ನೆನಪಿನಲ್ಲಿ ಮುಳುಗಿರಬೇಕು, ಅದು ಭಯವಿಲ್ಲದೆ. ಭಯವಿಲ್ಲದೆ ಬಾಬಾರ ನೆನಪಿನಲ್ಲಿರುವಾಗ ಮಾತ್ರ ನೀವು ಶಾಂತಿಯನ್ನು ಹರಡಲು ಸಾಧ್ಯ, ಇಲ್ಲದಿದ್ದರೆ ಭಯದ ಕಂಪನವನ್ನೇ ಹರಡುತ್ತೀರಿ. ಆದ್ದರಿಂದ ಭಯರಹಿತ ಜ್ವಾಲಾಮುಖಿಯಾಗಿ ಪ್ರಕೃತಿಯ ಕೀಳುತನವನ್ನು ಮತ್ತು ಆತ್ಮಗಳಲ್ಲಿರುವ ಕೀಳು ಗುಣಗಳನ್ನು ಸುಡಬೇಕು. ತಪಸ್ಸು ಎಂದರೆ ಅಗ್ನಿರೂಪದ ನೆನಪು. ಜ್ವಾಲೆಯು ಉರಿಯುವಂತೆ ನಿಮ್ಮ ನೆನಪು ಉರಿಯುವುದಕ್ಕೆ ತಪಸ್ಸು ಎಂದು ಹೆಸರು. ಇಂತಹ ನೆನಪಿನ ಮೂಲಕ ಮಾತ್ರ ನೀವು ಮಾಯೆಯನ್ನು ಮತ್ತು ಪ್ರಕೃತಿಯ ಕ್ರೂರ ರೂಪವನ್ನು ಶಾಂತಗೊಳಿಸಲು ಸಾಧ್ಯ. ಆದ್ದರಿಂದ ಅಗ್ನಿರೂಪ, ಜ್ವಾಲಾರೂಪ ನೆನಪು ಇರಬೇಕು. ಅದರ ಮೂಲಕ ನಿಮ್ಮ ಮೂರನೇ ಕಣ್ಣು ಅಥವಾ ಜ್ವಾಲಾಮುಖಿ ಕಣ್ಣು ತೆರೆದಿರುತ್ತದೆ. ಆದ್ದರಿಂದ ಆ ಕಣ್ಣು ಮಾಯೆಯನ್ನು ಶಕ್ತಿಹೀನಗೊಳಿಸುತ್ತದೆ.